ಹುಬ್ಬಳ್ಳಿ ಇವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುವುದರೊಂದಿಗೆ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಅಮೃತ ಮಹೋತ್ಸವದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಮನ್ಮಹಾರಾಜ ನಿರಂಜನ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರಿಗೂ ಸಹ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುವುದರೊಂದಿಗೆ ಅವರನ್ನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಶಿರಹಟ್ಟಿ ಬಾಳೆ ಹೊಸೂರ್ ಇವರ ಪಾದಕಮ
ಒಂದು ಜೋರಾದ ಚಪ್ಪಾಳೆ ಇರಲಿ. 3000 ಮಠದ ಜಗದ್ಗುರು ಮಹಾಸನ್ನಿಧಿಯವರು, ಶಿರಹಟ್ಟಿಯ ಹಿರಿಯ ಜಗದ್ಗುರು ಮಹಾಸನ್ನಿಧಿಯವರು, ಕಿರಿಯ ದಿಂಗಾಲೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು, ಎಲ್ಲ ಗಣ್ಯಮಾನ್ಯರು ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಈ ಕಾರ್ಯಕ್ರಮವನ್ನ ಅಮೃತ ಮಹೋತ್ಸವದ ನಿಮಿತ್ತವಾಗಿ ನಡೆದಿರ್ತಕ್ಕಂಥ ಆನೆ ಅಂಬಾರಿ ಸಹಿತ ಗುರುಗಳ ತುಲಾಭಾರ ಸಮಾರಂಭ. ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ. ಧನ್ಯವಾದಗಳು. ನಗಾರಿ ಬಾರಿಸುವುದರೊಂದಿಗೆ ಈ ವೇದಿಕೆಗೆ ಚಾಲನೆಯನ್ನು ಕೊಡ್ತಾರೆ. ನಿಮ್ಮದೊಂದು ಚಪ್ಪಾಳೆ ಇರಲಿ. ಧನ್ಯವಾದಗಳು. ಇವತ್ತಿನ ಈ ಸಮಾರಂಭವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ದೀಪ ಪ್ರಜ್ವಲನೆ ಸನ್ಮಾನ್ಯ ಶ್ರೀ BY Vijayendra, ಶಾಸಕರು ಶಿಕಾರಿಪುರ್, ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಕರ್ನಾಟಕ ಅವರು ದೀಪವನ್ನ ಬೆಳಗಿಸಿ ಈ ಸಮಾರಂಭವನ್ನ ಉದ್ಘಾಟನೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ದೀಪ ಪ್ರಜ್ವಲನೆ ಸನ್ಮಾನ್ಯ ಶ್ರೀ BY Vijayendra ಅವರು. ಎಲ್ಲ ಪೂಜ್ಯರು, ಎಲ್ಲ ಗಣ್ಯಮಾನ್ಯರು ಸಹಕರಿಸಬೇಕು. ಇವತ್ತಿನ ಈ ಸಮಾರಂಭವನ್ನ ಜ್ಯೋತಿ ಬೆಳಗಿಸಿ ಪ್ರಾರಂಭಗೊಳಿಸ್ತಾ ಇದ್ದಾರೆ. ಈ ಜ್ಯೋತಿ ನಮ್ಮೆಲ್ಲರ ಮನೆ ಮನಗಳಲ್ಲಿ ಫಕೀರೇಶ್ವರನ ಕೃಪೆಯಿಂದ ಬೆಳಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಇರಲಿ. ನಾಡು ಕಂಡ ಅಪರೂಪದ ಭಾವೈಕ್ಯೆಯ ಪೀಠ ಶಿರಹಟ್ಟಿಯ ಫಕೀರೇಶ್ವರ ಮಠ. ಆ ಫಕೀರೇಶ್ವರ ಮಠದ 13ನೇ ಪೀಠಾಧ್ಯಕ್ಷರಾದ ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರ ಅಮೃತ ಮಹೋತ್ಸವದ ನಿಮಿತ್ತ ನಡೆದಿರ್ತಕ್ಕಂಥ ಈ ಸಮಾರಂಭವನ್ನ ಜ್ಯೋತಿ ಬೆಳಗಿಸಿ ಚಾಲನೆ ಕೊಡ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ BY Vijayendra ಅವರು. ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ.
ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ, ಫಕೀರ ಸಿದ್ದರಾಮೇಶ್ವರ ಮಹಾರಾಜ್ ಕಿ. ನಾಡಿನ ಭಾವೈಕ್ಯ ಪೀಠದ 13ನೇ ಪೀಠಾಧೀಶರಾಗಿ ಜಾತಿ ಮತ ಪಂಥವೆನ್ನದೆ ಸರ್ವ ಜನಾಂಗದ ಜನರನ್ನ ಪ್ರೀತಿಯಿಂದ ಕಾಡುವಂಥ ಶ್ರೀಮಠ ಶಿರಹಟ್ಟಿಯ ಭಾವೈಕ್ಯತ ಶ್ರೀಪೀಠ. ಹಿಂದೂ ಮುಸ್ಲಿಂ ಎನ್ನದೆ ಎಲ್ಲರನ್ನೂ ಕೂಡ ಅವರ ಹೆಸರಿನಲ್ಲೇ ಭಾವೈಕ್ಯತೆ ಇದೆ. ಫಕೀರ ಮತ್ತು ಸಿದ್ಧರಾಮ ಎಂತಕ್ಕಂಥದ್ದು ಅಂಥ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪೀಠವಾಗಿರ್ತಕ್ಕಂಥ ಶಿರಹಟ್ಟಿಯ ಜಗದ್ಗುರುಗಳ ಅಮೃತ ಮಹೋತ್ಸವದ ನಿಮಿತ್ತವಾಗಿ ರಥಯಾತ್ರೆ ಪ್ರಾರಂಭಗೊಂಡು ಇವತ್ತು.